ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗಿನ ತಿಂಡಿಗೆ ಇವತ್ತು ಮಸಾಲೆ ರೊಟ್ಟಿ ಮತ್ತು ಕಡಲೆ ಬೀಜದ ಚಟ್ನಿ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡ್ತಾರೆ ಅಂತ ಕೂಡ ತೋರಿಸ್ತೀನಿ. ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಕಡಲೆಕಾಯಿ ಬೀಜದ ಚಟ್ನಿ ಯಾವ ರೀತಿ ಮಾಡೋದು ಅಂತ ಕೂಡ ಹೇಳ್ತೀನಿ ನೋಡಿ. ಆ ಕಡಲೆ ಬೀಜನ ಹುರ್ಕೊಳ್ಬೇಕು. ಹಾಗೆಯೇ ಅದ್ರ ಜೊತೆಯಲ್ಲಿ ಹಸಿರು ಮೆಣಸಿನ್ಕಾಯಿನ ಸುಟ್ಕೊಳ್ಬೋದು ಅಥವಾ ಹುರ್ಕೊಳ್ಬೋದು. ಜೊತೆಗೆ ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಕೂಡ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಹುರ್ಗಡ್ಲೆ ಸೇರಿಸ್ಕೊಳ್ಳುವಂಥದ್ದು, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ನೀರನ್ನು ಸೇರಿಸಿ ಗ್ರೈಂಡ್ ಮಾಡಿಕೊಂಡ್ರೆ ಚಟ್ನಿ ರೆಡಿಯಾಗುತ್ತೆ. ಇಲ್ಲಿ ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದಾರೆ ಮಸಾಲೆ ರೊಟ್ಟಿ ಮಾಡೋದಕ್ಕೆ. ಇದಕ್ಕೇನೆ ತೆಂಗಿನಕಾಯಿ ತುರಿನೂ ಕೂಡ ಹಾಕ್ಕೊಳ್ತಿದ್ದಾರೆ ನೋಡಿ. ಇಲ್ಲಿ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದಾರೆ, ಕ್ಯಾರೆಟನ್ನು ತುರ್ಕೊಂಡಿದ್ದಾರೆ, ಮೂಲಂಗಿ ತುರ್ಕೊಂಡಿದ್ದಾರೆ, ನವಿಲು ಕೋಸನ್ನ ತುರಿದಿಟ್ಕೊಂಡಿದ್ದಾರೆ, ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದಾರೆ. ಆಮೇಲೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎಲ್ಲದನ್ನು ಕೂಡ ಹಾಕ್ಕೊಳ್ತಿದ್ದಾರೆ. ಮಸಾಲೆ ರೊಟ್ಟಿ ಅಂದ್ರೇ ಎಲ್ಲ ತರಕಾರಿಗಳನ್ನ ಸೇರಿಸಿ ಕೊಡ್ಬೋದು. ಮಕ್ಕಳಿಗಂತೂ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ತರಕಾರಿನ ತಿನ್ನೋಲ್ಲ ಅನ್ನೋವಂಥ ಮಕ್ಕಳೇ ಇರ್ತಾರೆ. ಆ ಮಕ್ಕಳಿಗೆ ಇದನ್ನು ಸ್ವಲ್ಪ ತರಕಾರಿನೇ ಜಾಸ್ತಿ ಹಾಕಿಬಿಟ್ಟು ಆ ಹಿಟ್ಟನ್ನು ಕಡಿಮೆ ಹಾಕಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ತಿಂತಾರೆ. ನಮ್ಮನೆಯಲ್ಲಿ ಎಲ್ಲ ತರಕಾರಿನೂ ಹಾಕಿ ಈ ರೀತಿ ಮಾಡ್ಕೊಳ್ತೀವಿ. ಇದು ನೋಡಿ, ನೀರು ಮತ್ತು ನೀರಿಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸಿ ಮಿಕ್ಸ್ ಮಾಡಿ ಈ ರೀತಿಯಾಗಿ ಗಂಜಿ ಥರ ಮಾಡಿ ಹಾಕ್ಕೊಳ್ಳೋವಂಥದ್ದು. ಏನಕ್ಕೆ ಅಂತಂದರೆ ಈ ರೊಟ್ಟಿ ಏನಿದೆ ಅದು ತುಂಬ ಸಾಫ್ಟಾಗಿ ಬರುತ್ತೆ ಅಂತ ಹೇಳಿ ಅಷ್ಟೇ. ನೀವು ಯಾವ ಕ್ವಾಂಟಿಟಿನಲ್ಲಿ ಮಾಡ್ಕೊಳ್ತಾ ಇದ್ದೀರಾ ಅದಕ್ಕೆ ತಕ್ಕಂತೆ ಇದನ್ನು ಸೇರಿಸ್ಕೊಳ್ಳಿ. ತುಂಬ ಜಾಸ್ತಿ ಫಸ್ಟೇ ಹಾಕ್ಕೊಳ್ಬೇಡಿ, ತೆಳುವಾದರೆ ಮತ್ತೆ ಹಿಟ್ಟನ್ನು ಜಾಸ್ತಿ ಹಾಕ್ಕೊಳ್ಬೇಕಾಗುತ್ತೆ. ಇದಕ್ಕೆ ತರಕಾರಿ ಹೆಚ್ಚಾಗಿದ್ರೇ ಚೆನ್ನಾಗಿರುತ್ತೆ. ಉಪ್ಪನ್ನು ಕೂಡ ಸೇರಿಸ್ಕೊಂಡಿರ್ತೀರಿ ಹಿಟ್ಟಿಗೆ. ನೋಡಿ, ಈ ರೀತಿ ಉಂಡೆಗಳನ್ನ ಮಾಡಿ ಇಟ್ಕೊಳ್ಳೋವಂಥದ್ದು. ಸ್ವಲ್ಪ ರಾಗಿ ಹಿಟ್ಟನ್ನು ಕೂಡ ಸೇರಿಸಿದ್ದಾರೆ ಅಮ್ಮ. ಈ ರೀತಿಯಾಗಿ ಅದನ್ನು ರೊಟ್ಟಿಗಳನ್ನ ತಟ್ಟಿ ಹಂಚಿನ ಮೇಲೆ ಹಾಕಿ ಒಂದು ಸೈಡು ಮೇಲ್ಗಡೆ ಏನು ಹಿಟ್ಟು ಜಾಸ್ತಿ ಹಾಕಿರ್ತಾರೆ ಅಂದರೆ ಅರಿಯೋವಾಗ ಅದಕ್ಕೆ ನೀರನ್ನು ಸವರ್ಕೊಳ್ಬೇಕು ಒಂದು ಬಟ್ಟೆಯಿಂದ. ಅದನ್ನು ಮತ್ತೆ ಹಂಚಿನ ಮೇಲೆ ತಿರುಗಿಸಿ ಹಾಕಿ ಇನ್ನೊಂದು ಸೈಡ್ ಕೂಡ ಚೆನ್ನಾಗಿ ಬೇಯಿಸ್ಕೊಂಡ್ರೆ ರೊಟ್ಟಿ ರೆಡಿಯಾಗುತ್ತೆ. ನನಗಂತೂ ಈ ರೊಟ್ಟಿ ತುಂಬಾ ಇಷ್ಟ ಆಗುತ್ತೆ.
ನನಗೆ ತುಂಬ ಸಾಫ್ಟಾಗಿದ್ದರೂ ಕೂಡ ಇಷ್ಟ ಆಗಲ್ಲ, ನಾನು ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡಿಕೊಡು ರೊಟ್ಟಿನ ಅಂತ ಕೇಳ್ತೀನಿ. ಇವತ್ತಿನ ರೊಟ್ಟಿಗೆ ನೋಡಿ ಚಟ್ನಿನ ಇವನ್ನು ಹಾಕ್ಕೊಂಡಿಲ್ಲ ಅಷ್ಟೇ. ಇದರಲ್ಲಿ ಮೊಸರು, ಈರುಳ್ಳಿ ಮತ್ತು ಉಪ್ಪಿನಕಾಯಿ, ಬೆಣ್ಣೆ, ತುಪ್ಪ. ಯಾಕೆ ಇಷ್ಟೊಂದು ಹಾಕ್ತಾಯಿದ್ದೀನಿ ಅಂದರೆ ನನ್ನ ಮಗ ತುಪ್ಪನ ತಿಂತಾನೆ, ನಾನು ಬೆಣ್ಣೆನ ತಿಂತೀನಿ, ಅದಕ್ಕೋಸ್ಕರ. ಇಲ್ಲಿ ನೋಡಿ ನಮ್ಮ ಪುಟಾಣಿ ಅಡುಗೆ ಮನೆಗೆ ಬಂದು ಎಲ್ಲ ಬಾಕ್ಸ್ಗಳಿಟ್ಟಿರೋ ಹತ್ರ ಆರಾಮಾಗಿ ಕುತ್ಕೊಂಡು ಆಟ ಆಡುತ್ತೆ. ಏನು ತೀಟೆ ಜಾಸ್ತಿ ಮಾಡೋದಿಲ್ಲ ನನ್ನ ಮಗ, ಅದರಿಂದ ಆರಾಮಾಗಿ ನೋಡ್ಕೊಳ್ಬೋದು ಅವನ್ನ, ನನ್ನ ಪಾಪುನ ಕೂಡ ಇಬ್ಬರೂ ಕೂಡ ಮೇಂಟೈನ್ ಮಾಡ್ಬೋದು, ಏನೂ ತೊಂದರೆ ಆಗಲ್ಲ. ನೋಡಿ ಅದೆಲ್ಲ ಬಾಕ್ಸ್ ಓಪನ್ ಮಾಡ್ತಿದ್ದಾನೆ. ವೀಡಿಯೋ ಮಾಡ್ತಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಮಾಡ್ತಾನೆ. ಇಲ್ಲಿ ನೋಡಿ ಖುಷಿ ಅವರು ಇವಾಗ ತಾನೇ ಎದ್ದಿದ್ದಾರೆ. 10 ಗಂಟೆ ಆಗಿದೆ. ಕುಶಾಲಿನಿ ಅವರು ಇವಾಗ ಎದ್ದೇಳ್ತಾ ಇದ್ದಾರೆ. ಅವಳು ನಿದ್ದೆಲಿದ್ದರೂ ಕೂಡ ಫೀಡ್ ಮಾಡಿಸಿ ಮತ್ತೆ ಮಲಗಿಸ್ತೀನಿ. ಅವಳು ಯಾವಾಗ ಎಚ್ಚರ ಆಗ್ತಾಳೋ ಆವಾಗಲೇ ಎಬ್ಬಿಸ್ಕೊಳ್ಳೋ ಅಂಥದ್ದು. ನಾನಾಗಿ ನಾನೇ ಫೋರ್ಸ್ಫುಲಿ ಅವಳನ್ನ ಎಬ್ಬಿಸಿದ್ರೆ ಅವಳು ಖಂಡಿತ ಹಠ ಮಾಡ್ತಾಳೆ, ಅಳ್ತಾಳೆ. ಇಲ್ಲ ಅಂತಂದರೆ ಆರಾಮಾಗಿ ನೋಡಿ ಈ ರೀತಿ ಹಾಕಿದ್ವಿ, ಆರಾಮಾಗಿ ಓಡಾಡ್ಕೊಂಡು ಆಟ ಆಡ್ಕೊಂಡಿದ್ಲು. ಇದಂತೂ ನನ್ನ ಮಗ ಮಾಡಿರೋ ಎಡವಟ್ಟು ನೋಡಿ. ಅಂಗನವಾಡಿನಲ್ಲಿ ಕೊಟ್ಟಿರೋವಂಥ ಪೌಡರ್ದು ಪ್ಯಾಕೆಟ್ನ ಒಡೆದಾಕ್ಬಿಟ್ಟು ಎಲ್ಲ ಚೆಲ್ಕೊಂಡು ಆಟ ಆಡ್ಕೊಂಡು ಕೂತಿದ್ದ, ನೋಡೇ ಇರಲಿಲ್ಲ. ಅಮ್ಮ ಬಂದರೆ ಸರಿಯಾಗಿ ಬೈತಾರೆ ಅಂತ ಹೇಳಿ ನಾನೇ ಎಲ್ಲ ಕ್ಲೀನ್ ಮಾಡಿದೆ. ಇವತ್ತು ಮೊಸರನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದನ್ನು ಸಪ್ರೇಟಾಗಿ ಕೂಡ ಶೇರ್ ಮಾಡಿದ್ದೀನಿ ನಾನು ಆಲ್ರೆಡಿ, ಇದರಲ್ಲಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ನನಗೆ ತುಂಬಾ ಇಷ್ಟ ಮೊಸರನ್ನ. ನನ್ನ ಡೈಲಿ ಏನು ಫುಡ್ ತೊಗೊಳ್ತೀನಿ ಅದರಲ್ಲಿ ಮೊಸರನ್ನಂತೂ ಇನ್ಕ್ಲೂಡ್ ಮಾಡ್ಕೊಂಡೇ ಇರ್ತೀನಿ. ಮೊಸರು ಅಥವಾ ಮಜ್ಜಿಗೆ ಇರಲೇಬೇಕು. ಅದರಲ್ಲೂ ಈ ರೀತಿ ದ್ರಾಕ್ಷಿ, ದಾಳಿಂಬೆ ಹಣ್ಣು, ಒಗ್ಗರಣೆ ಎಲ್ಲ ಹಾಕ್ಕೊಂಡು ತಿನ್ನೋದು ತುಂಬಾ ಇಷ್ಟ ಆಗುತ್ತೆ. ಪ್ರೇಯಾಂಶ್ ಕೂಡ ಸ್ವಲ್ಪ ಚೆನ್ನಾಗಿ ತಿಂತಾನೆ ಇದನ್ನು, ಅದಕ್ಕೋಸ್ಕರ ಜಾಸ್ತಿ ಮಾಡ್ತಾನೆ ಇರ್ತೀನಿ. ಅವನಿಗೆ ಸಪ್ಪೆ ಮಾಡಿದ್ರೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಮೆಣಸಿನ್ಕಾಯಿ ಅಥವಾ ಸ್ವಲ್ಪ ಖಾರದ ಪುಡಿ ಆಗಲಿ ಏನಾದರೂ ಆಗಲಿ ಹಾಕಲೇಬೇಕು. ಒಣಮೆಣ್ಸಿನ್ಕಾಯಿ ಇಲ್ಲ ಹಸಿರು ಮೆಣಸಿನ್ಕಾಯಿ ಎರಡರಲ್ಲಿ ಒಂದು ಹಾಕಿರ್ತೀನಿ. ತುಂಬ ಸಪ್ಪೆ ಇದೆ, ಸ್ವೀಟಿಶ್ ಇದೆ ಅಂದರೆ ಅವ್ನು ತಿನ್ನೋದೇ ಇಲ್ಲ. ಇದೆಲ್ಲದನ್ನು ಕೂಡ ಹಾಕ್ಕೊಂಡು ಮೊಸರು ಮತ್ತು ಅನ್ನ ಸ್ವಲ್ಪ ಮೆತ್ತಗಿರಬೇಕು, ಆಗ ಚೆನ್ನಾಗಿ ಬರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ ಮತ್ತು ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲದನ್ನು ಕೂಡ ಹಾಕಿ ಫ್ರೈ ಮಾಡಿಕೊಂಡು ಇದನ್ನು ಕೂಡ ಅದರ ಜೊತೆಯಲ್ಲಿ ಮಿಕ್ಸ್ ಮಾಡಿಕೊಂಡು ತಿನ್ನೋವಂಥದ್ದು. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನಾನಿವಾಗ ಮಗನಿಗೆ ಏನು ಇಷ್ಟ ಆಗುತ್ತೆ ಅದನ್ನೇ ಮಾಡ್ಕೊಳ್ಬೇಕು. ಏನಕ್ಕಂದರೆ ಅವನು ಊಟನ ಜಾಸ್ತಿ ತಿನ್ನೋದಿಲ್ಲ, ಎಲ್ಲದಕ್ಕೂ ಹಠ ಮಾಡ್ತಿರ್ತವೆ ಮಕ್ಕಳು. ಸೊ ಅವ್ರು ಏನು ಇಷ್ಟಪಟ್ಟು ತಿಂತಾರೆ ಅದನ್ನೇ ಕೂಡ ಸ್ವಲ್ಪ ಜಾಸ್ತಿಯಾಗಿ ಮಾಡ್ಕೊಳ್ಬೇಕು. ವೆರೈಟಿಯಾಗಿ ಏನಾದರೂ ಟ್ರೈ ಮಾಡ್ತಾ ಇರಬೇಕು ಹೊಸ ಹೊಸ ರೆಸಿಪಿಗಳನ್ನ.
ನಮಗೇನೆ ಇಷ್ಟು ಕಷ್ಟ ಆಗ್ತಾ ಇದೆ, ಮನೇಲಿರೋ ಮಕ್ಕಳಿಗೆ ಏನೇನು ಮಾಡಿಕೊಡ್ಬೇಕು ಅಂತ ಹೇಳಿ. ಸ್ಕೂಲ್ಗೆ ಹೋಗೋವಂಥ ಮಕ್ಕಳಿಗಂತೂ ಡೈಲಿ ಟಿಫನ್ ಬಾಕ್ಸ್ಗೆ ಏನು ಪ್ಯಾಕ್ ಮಾಡಬೇಕು, ಈವ್ನಿಂಗ್ ಬಂದಾಗ ಸ್ನ್ಯಾಕ್ಸ್ ಏನು ಮಾಡಿಕೊಡ್ಬೇಕು ಅಂತ ಹೇಳಿ ಎಷ್ಟು ತಲೆನೋವಿರುತ್ತೆ ಅಂತ ಅನ್ನಿಸ್ತಾ ಇದೆ. ನೋಡಿ, ಮೊಸರನ್ನ ಅಂತೂ ತುಂಬ ಕಲರ್ಫುಲ್ಲಾಗಿ ಸೂಪರಾಗಿ ಬಂದಿತ್ತು. ಹಾಗೆ ಇಲ್ಲೊಂದು ಕಲ್ಲಂಗಡಿ ಹಣ್ಣನ್ನು ತೊಗೊಂಡು ಬಂದಿದ್ದರು, ಅದನ್ನಂತೂ ಉಳ್ಳಾಡಿಸ್ತಿದ್ದ ಅವನೊಬ್ಬನೇ. ತುಂಬ ಇಷ್ಟಪಟ್ಟು ತಿಂತಾನೆ ಹಣ್ಣುಗಳನ್ನ. ಯಾವುದನ್ನೇ ಕೊಡಲಿ ಯಾವುದು ಕೂಡ ಬೇಡ ಅಂತ ಅನ್ನೋದಿಲ್ಲ, ಎಲ್ಲವುದನ್ನು ಕೂಡ ಅಷ್ಟೇ. ಸ್ವೀಟ್ ಇರಲಿ, ಹುಳಿ ಇರಲಿ, ಖಾರ ಎಲ್ಲವುದನ್ನು ತಿಂತಾನೆ ಅವನು. ಖಾರ ಅಂತೂ ಕೆಲವು ಮಕ್ಕಳು ಮುಟ್ಟೋದೇ ಇಲ್ಲ. ಅದು ಯಾವ ರೀತಿಯಾಗಿ ಅಭ್ಯಾಸ ಮಾಡಿಸಿರ್ತಾರೆ ಆ ಮಕ್ಕಳಿಗೆ ಅಂದರೆ, ಫಸ್ಟು ಸ್ಟಾರ್ಟಿಂಗ್ನಲ್ಲಿ ಆ ಮಕ್ಕಳು ಏನು ಸರಿ ಎಲ್ಲ ಬಿಟ್ಟು ನಾರ್ಮಲಾಗಿ ಊಟ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾಗ, ಇಲ್ಲ ಹಾಲನ್ನು, ಮೊಸರನ್ನ, ಬರೀ ಈ ಥರದ್ದನ್ನೇ ಸ್ವಲ್ಪ ಸ್ವೀಟ್ ಇರೋವಂಥದ್ದು, ಪಾಯಸಗಳು ಈ ಥರದ್ದನ್ನೇ ತಿನ್ನಿಸಿ ತಿನ್ನಿಸಿ ಅಭ್ಯಾಸ ಮಾಡಿಸಿರ್ತಾರೆ. ನನ್ನ ತಂಗಿ ಕೂಡ ಹಾಗೇ ಮಾಡಿದ್ದು. ಅವಳು ಮೊಸರನ್ನ ಮತ್ತು ಈ ರೀತಿ ಸ್ವೀಟ್ ಇರೋವಂಥದ್ದನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ಲು. ಖಾರ ತಿನ್ನೋಕ್ಕಾಗಲ್ಲ ಆಗಲ್ಲ ಅಂತ ಹೇಳಿ ಸ್ವಲ್ಪ ತಿಳಿ ಸಾರನ್ನೆಲ್ಲ ಬಿಟ್ಟು ರೂಢಿ ಮಾಡಿದ್ರೆ ತಿಂತವೆ, ಏನೂ ಆಗಲ್ಲ. ಅದಕ್ಕೆ ಇವಾಗಲೂ ಕೂಡ ಅವನು ಅಷ್ಟೇ ಮೊಸರನ್ನನೇ ಇಷ್ಟಪಡ್ತಾನೆ. ಖಾರದಲ್ಲಿ ಏನೂ ಕೂಡ ತಿನ್ನೋದಿಲ್ಲ, ಪಲ್ಯಗಳು ತಿನ್ನೋದಿಲ್ಲ, ಬೋಂಡ ಬಜ್ಜಿ ಆ ಥರದ್ದು ಏನೂ ಕೂಡ ತಿನ್ನೋದಿಲ್ಲ. ಅದಕ್ಕೆ ನೀವು ಕೂಡ ಯಾರು ಮಕ್ಕಳಿಗೆ ಈ ರೀತಿ ಸರಿನೆಲ್ಲ ಬಿಡಿಸಿ ನಾರ್ಮಲಾಗಿ ಊಟನ ಕೊಡ್ತಾ ಇರ್ತೀರ, ಆವಾಗ ಆದಷ್ಟು ಫಸ್ಟು ಖಾರದಿಂದ ಸ್ಟಾರ್ಟ್ ಮಾಡಿ ತಿಳಿ ಸಾಂಬಾರುಗಳನ್ನ ಹಾಕ್ಕೊಂಡು ತುಪ್ಪದ ಜೊತೆ ತಿನ್ನಿಸೋವಂಥದ್ದು, ಮೊಸರನ್ನ, ಹಾಲನ್ನು ಈ ಥರ ಸ್ಟಾರ್ಟ್ ಮಾಡಿಕೊಂಡ್ರೆ ಮುಂದೆ ಕಷ್ಟ ಆಗುತ್ತೆ. ತಿಂತವೆ, ಏನೂ ತೊಂದರೆ ಆಗೋದಿಲ್ಲ, ನಿಧಾನವಾಗಿ ತಿನ್ನೋಕೆ ಸ್ಟಾರ್ಟ್ ಮಾಡ್ಕೊಳ್ತವೆ. ಫಸ್ಟು ಸಾಂಬಾರಲ್ಲಿ ತಿನ್ನೋದಕ್ಕೆ ಖಾರ ಎಲ್ಲ ತಿನ್ನೋದಕ್ಕೆ ಒಗ್ಗೊಂಡಿರೋವಂಥ ಮಕ್ಕಳು ಮತ್ತು ಮೊಸರನ್ನನ ಆಮೇಲೆ ಆಲ್ಮೋಸ್ಟ್ ಆಲ್ ಎಲ್ಲವೂ ಕೂಡ ತಿಂತವೆ ಇಷ್ಟಪಟ್ಟು, ಮಜ್ಜಿಗೆ ಆ ಥರದ್ದೆಲ್ಲದನ್ನು. ಮೊದಲು ನಾವು ಖಾರನ ಕೊಟ್ಟು ರೂಢಿ ಮಾಡಬೇಕು. ಇಲ್ಲಿ ನೋಡಿ, ಒಂದು ಸೆಕೆಂಡ್ ನೋಡೋಣ ಅಂತ ಹೇಳಿ ಅಮ್ಮ ನಾನು ಇಬ್ಬರು ಕೂತ್ಕೊಂಡು ಚಾಕ್ನ ಕೊಟ್ಟಿದ್ವಿ. ತುಂಬ ಖುಷಿಯಾಗ್ಬಿಟ್ಟಿತ್ತು ಚಾಕ್ ಕೊಟ್ಟಿದ್ದೀವಿ ಅಂತ ಹೇಳಿ. ಎಲ್ಲ ನೀಟಾಗಿ ಚುಚ್ಚುತ್ತಾ ಇದ್ದ ಕಲ್ಲಂಗಡಿ ಹಣ್ಣಿಗೆ. ನನ್ನ ಹಸ್ಬೆಂಡು ಇವತ್ತು ಬಂದಿದ್ದರು. ಅವರು ಒಂದು ಪಾರ್ಟಿ ಬ್ಲಾಸ್ಟ್ ಏನಿತ್ತು ಮನೆಯಲ್ಲಿ, ಪಾರ್ಟಿ ಬ್ಲಾಸ್ಟ್ ಮಾಡೋಣ ಅಂತ ಹೇಳಿ ತೊಗೊಂಡು ಬಂದ್ವಿ. ಮನೆಯಲ್ಲಿ ಯಾವಾಗಾದರೂ ಬರ್ಡೇಸ್ಗೆ ಅದಕ್ಕೆ ಇದಕ್ಕೆ ತಂದಿರೋವಂಥವು ಅಲ್ಲೇ ಬಿದ್ದಿರ್ತವೆ, ಸುಮ್ಮನೆ ವೇಸ್ಟ್ ಆಗ್ತವೆ. ಇವಾಗ ಬ್ಲಾಸ್ಟ್ ಮಾಡೋಣ ಅಂತ ಹೇಳಿ ಕಾರ್ ಮೇಲೆ ಕುಂಡ್ರಿಸ್ದೆ. ನನಗೆ ಅದು ಕೆಲವೊಂದು ಸಲ ಅಂತೂ ಉಲ್ಟಾ ಆಗಿತ್ತು, ಕೆಲವೊಂದು ಸಲ ಬ್ಲಾಸ್ಟ್ ಆಗ್ತಾನೆ ಇರಲಿಲ್ಲ. ಅದಕ್ಕೆ ಅವ್ರ ಕೈಲೇ ಕೊಟ್ಟೆ ವಿಡಿಯೋ ಮಾಡೋದಕ್ಕೆ ಅಂತ ಹೇಳಿ ಬಂದೆ. ಅವನು ಫುಲ್ ಭಯ ಪಟ್ಬಿಟ್ಟ ಅದು ಸಿಡಿತಿದ್ದಂಗೆ. ಕಾರ್ ಮೇಲೆ ಕುಂಡ್ರಿಸಿರೋದೇ ಅವನಿಗೆ ಭಯ ಆಗ್ತಿತ್ತು ಫಸ್ಟ್ ಆಫ್ ಆಲ್. ಏಕೆಂದರೆ ಒಬ್ಬನೇ ಕೂತ್ಕೊಂಡಿದ್ದ, ಎಲ್ಲಿ ಬಿದ್ದೋಗ್ತೀನಿ ಅಂತ ಹೇಳಿ ಫುಲ್ ಹಂಗೆ ಅಳ್ಳಾಡ್ದಂಗೆ ಕೂತ್ಕೊಂಡಿದ್ದ. ಇಳ್ಸೋವರೆಗೂ ಕೂಡ ಮಂಕಾಗ್ಬಿಟ್ಟಿದ್ದ. ಇವತ್ತು ಇನ್ನೊಂದು ರೆಸಿಪಿನ ತೋರಿಸ್ತೀನಿ. ಇದನ್ನು ಕೂಡ ಆಲ್ರೆಡಿ ಶೇರ್ ಮಾಡಿದ್ದೀನಿ ವಿಡಿಯೋಸ್. ಇದು ತುಂಬ ಲೇಟಾಗಿಯೇ ಹಾಕ್ತಾ ಇದ್ದೀನಿ. ತುಂಬಾ ವಿಡಿಯೋಗಳೆಲ್ಲ ಮಾಡಿಟ್ಕೊಂಡಿರ್ತೀನಿ, ಎಡಿಟಿಂಗ್ ಮಾಡೋದಕ್ಕೆ ಟೈಮ್ ಇರೋದಿಲ್ಲ, ಅಪ್ಲೋಡ್ ಮಾಡೋದಕ್ಕಾಗಲ್ಲ. ಅಪ್ಲೋಡ್ ಮಾಡಬೇಕಂದ್ರೆ ಕೂಡ ಇಲ್ಲಿ ನಮ್ಮೂರಲ್ಲಿ ನೆಟ್ವರ್ಕ್ ಜಾಸ್ತಿ ಇರೋದೇ ಇಲ್ಲ.
ಆಚೆ ಹೋಗಬೇಕು, ಮನೆಯಿಂದ ಆಚೆ ಹೋಗಿ ಅಲ್ಲಿ ಮೊಬೈಲ್ನ ಗಂಟೆಗಟ್ಟಲೆ ಆಚೆನಲ್ಲೇ ಇಟ್ಟಿರಬೇಕು, ಆವಾಗ ಅಪ್ಲೋಡ್ ಆಗುತ್ತೆ. ಒಂದು 10 ಮಿನಿಟ್ಸ್ ವೀಡಿಯೋ ಹಾಕಬೇಕಂದ್ರೇ 1.5 ಗಂಟೆ 2 ಅವರೆಲ್ಲ ತಗೊಳುತ್ತೆ ಕೆಲವೊಂದು ಸಲ. ಕರ್ಬೂಜನೆಲ್ಲ ಈ ರೀತಿಯಾಗಿ ಬೀಜನೆಲ್ಲ ತೆಗೆದಿಟ್ಟು ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಪ್ರೇಯಾಂಶ್ಗಂತೂ ಇದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಎಷ್ಟಾದರೂ ಜ್ಯೂಸ್ ಕೊಡಲಿ ಕುಡಿತಾನೇ ಇರ್ತಾನೆ, ಅಷ್ಟು ಇಷ್ಟಪಡ್ತಾನೆ. ಬೇಸಿಗೆನಲ್ಲಂತೂ ಮಕ್ಕಳಿಗೆ ತುಂಬಾ ದಾಹ ಆಗ್ತಾ ಇರುತ್ತೆ, ಬಾಡಿ ಎಲ್ಲ ಡಿಹೈಡ್ರೇಟ್ ಆಗಿರುತ್ತೆ. ಹೈಡ್ರೇಟೆಡ್ ಆಗಿ ಇಟ್ಕೊಳ್ಬೇಕು ಅಂತಂದರೆ ಖಂಡಿತ ಎಲ್ಲ ಥರದ ಜ್ಯೂಸ್ಗಳನ್ನ ಕೊಡಬೇಕು, ನೀರನ್ನು ಹೆಚ್ಚಾಗಿ ಕೊಡಬೇಕು. ಜ್ಯೂಸನ್ನ ರೆಡಿ ಮಾಡಿದ್ದೆ, ಅದು ಕುಡಿಯುವಾಗ ಮೀಸೆ ಬಂದಿತ್ತು ಪಾಪುಗೆ, ಅದರ ನೊರೆನಲ್ಲಿ ತುಂಬಾ ನಗ್ತಾ ಇದ್ದ ಅವನಂತೂ, ಸಿಕ್ಕಾಪಟ್ಟೆ ನಗ್ತಾ ಇದ್ದ. ಎಷ್ಟು ಅಂದರೆ ಎಷ್ಟೊತ್ತು ಅದರಲ್ಲೇ ಆಟ ಆಡ್ತಾ ಇದ್ದ. ಮುಖಕ್ಕೆಲ್ಲ ಮಾಡಿಕೊಂಡು ಹಂಗೆ ಮಾಡು ಮಾಡು ಅಂತ ಹೇಳಿ ಇಟ್ಕೊಳ್ಳೋನು. ಹಾಗೆಯೇ ಅವನು ಈ ಗ್ಲಾಸ್ ಇರೋವಂಥ ಲೋಟಗಳು, ಗ್ಲಾಸಿನ ಲೋಟ ಅಥವಾ ಪ್ಲಾಸ್ಟಿಕ್ ಈ ರೀತಿ ಲೋಟಗಳು ಇದರಲ್ಲಿ ಕುಡಿಯೋಕೆ ಇಷ್ಟಪಡ್ತಾನೆ. ಸ್ಟೀಲ್ ಲೋಟದಲ್ಲಿ ಕೊಟ್ಟರೆ ಅಷ್ಟೊಂದು ಕುಡಿಯೋದಿಲ್ಲ. ನೋಡಿ, ಕೂರಿಸ್ಕೊಂಡು ಕುಡಿಸ್ತಾ ಇದ್ದೆ. ಒಂದು ಲೋಟ ಖಾಲಿ ಮಾಡಿದ್ದ, ಮತ್ತೆ ಇನ್ನೊಂದು ಸಲ ಕೊಡ್ತೀನಿ, ಎಲ್ಲದನ್ನು ಒಟ್ಟಿಗೆ ಕೊಡೋದಿಲ್ಲ. Thanks for watching. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.